ಗ್ರಾಮ ಪಂಚಾಯತ್ ಗ್ರಂಥಾಲಯ ವಿಚಾರಕ್ಕೆ ಗ್ರಾಮಸ್ಥರು ಆಕ್ರೋಶಗೊಂಡ ಘಟನೆ ಹಾವೇರಿ ಜಿಲ್ಲೆಯಲ್ಲಿ ನಡೆದಿದೆ. ಇನ್ನೊಂದೆಡೆ ಗ್ರಾಮಸ್ಥರ ಮಧ್ಯೆಯೇ ಮಾತಿನ ಚಕಮಕಿ ನಡೆದಿದ್ದು ಕಂಡುಬಂತು.
ನಿನ್ನ ಮಕ್ಳು ಅದಾವ ಏನಿಲ್ಲ, ಬೆಂಗಾಡ ಹರಿಯಾಡಿದ್ರೆ ನೀ ಸುಮ್ಮನೆ ಇರ್ತೀಯ, ನಿನಗೇನು ಸಮಾಧಾನ ಇರ್ತೈತೆ? ಈಗ ನಾವು ಹೆಂಗೆ ಹೇಳ, ಬೇರೆಯವ್ರು ನಮ್ದು ಹೊಲ ಇಲ್ಲ, ಬೇರೆಯವ್ರ ಹೊಲ ನಿನ್ನಂತ ಅಪ್ಪ ಅಣ್ಣ ಅಂತ ಅಡ್ಡಾಡ್ಕೊಂತೀವಿ, ಎದರಿಂದ ಅಡ್ಡಾಡ್ಕೊಂತೀವಿ? ಇಂಥವು ನಮಗೆ
ಇಂಥವ ಹಲ್ಕಟ್ಗೇರಿ ಮಾಡಿದ್ರಿಂದ ಅಡ್ಡಾಡ್ಕೊಂತೇವೆ.
ಹಂದಿಗನೂರು ಗ್ರಾಮ ಪಂಚಾಯತ್ ಲೈಬ್ರರಿ ಯಾವಾಗಲೂ ಮುಚ್ಚೇ ಇರುತ್ತೆ. ಇದರಿಂದ ಗ್ರಾಮದ ವಿದ್ಯಾರ್ಥಿಗಳಿಗೆ ಅನಾನುಕೂಲವಾಗಿದೆ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು.
ಇದು ಹಂದಿಗನೂರು ಲೈಬ್ರರಿ, ಇದು ನಾಲ್ಕು ವರ್ಷದಿಂದ ನಾನು ತೆಗೆದಿರೋದ ನೋಡಿಲ್ಲ. ಇವ್ರು ಏನ್ ಮಾಡ್ತಾರ ಅಂದ್ರೆ ವೈಯಕ್ತಿಕ ಕಾರಣ ಕೆಲಸ ಮಾಡಕ್ ಹೋಗಾರ ಹಾವೇರಿಗೆ. ಅಲ್ಲಿ ಒಂದಿನ ನಾವು ಇಂಥ ಕಾಂಪಿಟೇಟಿವ್ ಎಕ್ಸಾಮ್ ಇರ್ತಾವು, ಈ ಟೈಮ್ನಾಗ ಹುಡ್ರೆಲ್ಲ ಮನ್ಯಾಗ ಕೂತ್ಕೊಂತಾರ, ಓದಿ ಒಂದ್ ಅನುಕೂಲ ಮಾಡಿ ಕೊಡ್ಬೇಕು ಅನ್ನಕ ಸರಿತ್ನಂಗ ಇದು ಮಾಡಿ ಕೊಡ ತೆಗ್ದೇ ಇಲ್ಲ ಇವ್ರು. ಒಳ್ಳೆ ಟೈಮಿಂಗ್ ನೋಡ್ರಿ, ಎಂಟು ಮೂವತ್ತರಿಂದ ಒಂದು ಮೂವತ್ತು ಸೋಮವಾರ ರಜೆ ಇರ್ತೈತಿ. ಇವ್ರಿಗೆ ತಿಂಗಳ ಪೂರ್ತಿನೂ ರಜೆನೇ ಇರ್ತೈತಿ. ನಾವು ತೆಗ್ದಿದ್ದಂಗ್ರ ನೋಡಿಯಲ್ಲ, ಅಲ್ಲಿ ನಾವು ನೋಡಿಯಲ್ರಿ, ತೆಗ್ದಿದ್ದ ನೋಡಿಲ್ಲ.
ಇನ್ನು ಹಾಲಿ ಸದಸ್ಯನೇ ಲೈಬ್ರರಿ ಮೇಲ್ವಿಚಾರಕ ಅಂತೆ. ಹಾಗಾಗಿ ಬೇಕಾಬಿಟ್ಟಿ ಹೇಳದೆ ಕೇಳದೆ ಬಾಗಿಲು ಮುಚ್ಚಿ ಹೋಗ್ತಾನಂತೆ. ಕೆಲಸದ ಸಮಯದಲ್ಲೂ ಬಾಗಿಲು ತೆರೆಯದೆ ಬೇಜವಾಬ್ದಾರಿ ತೋರಿಸ್ತಾರೆ ಅಂತ ಗ್ರಾಮಸ್ಥರು ಪಿಡಿಒ ಜೊತೆ ವಾಗ್ವಾದ ಕೆಳೆದಿದ್ರು.
ಠರಾವ್ ಮಾಡ್ರಿ. ಈಗ ಆಲ್ಮೋಸ್ಟ್ ಎರಡರಿಂದ ಮೂರ್ ಸಲ ಹೇಳಿರಿ, ಎಲ್ಲಾರು ಹೇಳಿ, ಅಧ್ಯಕ್ಷರು ಹೇಳಾರ, ಎಲ್ಲ ಗ್ರಾಮಸ್ಥರಿಂದನೂ ಬಂದೈತಿ ನಿಮ್ಗೆ ಮನವಿ.
ನೀವು ಇಲ್ಲಿ ಬರ್ರಿ ಮೆಂಬರ್.
ಆದಂದನ ಅವ್ರ ಅಧ್ಯ ಠರಾವ್ ಸಹಿತ ಮಾಡಿದಾರೆ. ನೀವು ನೀವು ಇಲ್ಲಿವರೆಗೆ ಯಾಕೆ ಕ್ರಮ ಕೈಗೊಂಡಿಲ್ಲ? ನಿಮ್ಮ ಅಥಾರಿಟಿಗೆ ಐತೆ, ಬೇರೆ ಅಥಾರಿಟಿಗೆ ಐತೆ ಇದು?
ಇಲ್ಲ, ಈಗ ನಾವು ಮೀಟಿಂಗ್ನಾಗ ಆಲ್ರೆಡಿ ಚರ್ಚೆ ಮಾಡ್ದಂಗೆ ಈಗ ಆಲ್ರೆಡಿ ಇಲ್ಲಿಂದ ಹಳೆ ಕಟ್ಟಡದಿಂದ ಅಲ್ಲಿ ಇನ್ನೊಂದು ಬಿಲ್ಡಿಂಗ್ ಶಿಫ್ಟ್ ಮಾಡಕ್ಕೆ ಮಾತಾಡೀವಿ ರೀ. ಇನ್ನೊಂದು ಸಲ ಮೀಟಿಂಗ್ನಾಗ ಈಗ ಅಧ್ಯಕ್ಷರು ಕಮಿಟಿ ಜೊತೆ ಮಾತಾಡ್ಕೊಂಡು ಒಂದು ಶಿಫ್ಟ್ ಮಾಡಿಸ್ತೀವಿ, ಆದಷ್ಟು ಲಘು ಶಿಫ್ಟ್ ಮಾಡಿಸ್ತೀವಿ.
ಈಗ ಸರ್ ನಿಮ್ಗೆ ಆಲ್ರೆಡಿ
ಈಗ ಇದನ್ನ ಹೇಳಿ ಒಂದು ಆರು ತಿಂಗಳು ಏಳು ತಿಂಗಳ ಅಂತ ಹೊಸ ಯಾವಾಗ ಬಂದೈತೆ ಅವಾಗಿಂದನೂ ಆಗೈತಿ ಇದು.
ಆಲ್ರೆಡಿ ಸರ್ ನಿಮಗೆ ಆಲ್ರೆಡಿ ಲೆಟರ್ ಕೊಟ್ರ ನಮ್ಮಲ್ಲಿಂದ ನಮ್ಮ ಹುಡುಗರೆಲ್ಲ ನಮ್ಮ ಗ್ರಾಮಸ್ಥರು ಏನಂತ ಅಂದ್ರೆ ಇಲ್ಲಿ ನಮ್ಗೆ ಓದಾಕ್ ಬರೋಕ್ಕಾಗಲ್ಲ, ಅದಾಗಲ್ಲ ಅಂತ ಹೇಳಿ ನಿಮ್ಗೆ ಲೆಟರ್ ಕೊಟ್ರ. ಲೆಟರ್ ಕೊಟ್ಟದ್ದು ಸತ್ಯ ಐತಿ. ನೀವು ಆಲ್ರೆಡಿ ನಿಮ್ಮ ಬಾಡಿ ನಿಮ್ಮ ಬಾಡಿ ಒಳಗೆಲ್ಲ ಇವ್ರು ನಮ್ಮ ಮೆಂಬರು ಕೂಡ ಎಲ್ಲಾರು ಮಾತಾಡ್ರ. ಮಾತಾಡಿದ್ರು ಕೂಡ ಇಲ್ಲಿವರೆಗೂ ನೀವು ಹೇಳಿದ್ರು ಕೂಡ ಯಾಕೆ ಲೈಬ್ರರಿ ಶಿಫ್ಟ್ ಮಾಡ್ತಾ ಇಲ್ಲ ಅಂತ ಅಲ್ಲ ಒಂದ ಉದಾಹರಣೆ
ಅದು ಇನ್ನೊಂದು ಈಗ ಇನ್ನೊಂದು ಸರಿ ಐತಲ್ರಿ, ಇವಾಗ ಕಮಿಟಿ ಒಳಗೆ ನಾವು.
ಈಗ ಕೇಳ್ಬೋದಲ್ಲ ಸರ್, ಇವತ್ತು ಲೈಬ್ರರಿ ತೆಗಿಬೇಕು.
ಇನ್ನು ಲೈಬ್ರರಿ ಮೇಲ್ಛಾವಣಿಯು ಇನ್ನೂ ನಾಳೆ ಕುಸಿದು ಬೀಳುವಂತಿದೆ. ಇದಕ್ಕಾಗಿ ಬೇರೆ ಕಡೆ ಗ್ರಂಥಾಲಯ ಸ್ಥಳಾಂತರ ಮಾಡಲಾಗುತ್ತೆ ಅನ್ನೋ ಮಾತು ಕೇಳಿಬಂತು.
ನಾವು ನಿಮ್ಮ ಪಂಚಾಯತಿ ಎದುರುಗಡೆಗೆ ಧರಣಿ ಕುಂದ್ರಬೇಕಾಕತಿ.
ಈಗ ನಾವು ನಾವು ಕೇಳಿದ್ರೆ ಅವ್ರ ಕಡೆಯಿಂದ ಬರೋ ಉತ್ತರ ಇದಕ್ಕಿಂತ ಮುಂಚೆ ಅದಕ್ಕಿಂತ ಅದನ್ನ ಅಲ್ಲಿ ಠರಾವ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಮಾಡಿದ್ವಿ ರೀ. ಬಿಲ್ಡಿಂಗ್ ಎಲ್ಲಿ ಇಲ್ಲ ಅಂತೇಳಿ ಅನಿವಾರ್ಯ ಮಾಡಿದ್ವಿ. ಈಗ ಬೇರೆ ಕಡೆ ಬಿಲ್ಡಿಂಗ್ ಸಿಕ್ಕ ಮೇಲೆ ಚೆನ್ನಾಗಿರೋ ಇದಕ್ಕಿಂತ ಚೆನ್ನಾಗಿರೋ ಬಿಲ್ಡಿಂಗ್ ಸಿಕ್ಕತ್ತೆ ಅಂತ ಹೊತ್ಮೇಲೆ ನೆಕ್ಸ್ಟ್ ಇದು ಭಾಳ ಹಳೇದ್ರಿ ಇದು. ಇಲ್ಲಿ ನೋಡ್ರಿ ಪರಿಸ್ಥಿತಿ, ಇದು ನಮ್ಗೆ ಗೊತ್ತಿರಲಿಲ್ಲ, ಅನಿವಾರ್ಯ ಅಂತೇಳಿ ಮಾಡಿದ್ವಿ.
ಆದರ್ಶ ಪೋಸ್ಟ್ ಆ ಕಡೆ ಇದನ್ನು
ಇದು ಈ ಥರ ವ್ಯವಸ್ಥೆ ಆಗಿರೋದಕ್ಕೆ ಪೋಸ್ಟ್ನ ಈ ಕಡೆ ಶಿಫ್ಟ್ ಮಾಡಿದ್ವಿ ರೀ. ಅದಕ್ಕೆ ಇದೆಲ್ಲ ಭಾಳ ಭಾಳ ಸಮಸ್ಯೆ ಆಕೈತಿ, ಬೇಡ ಈಗ ಆ ಕಡೆ ಅದನ್ನ ಹೋಗ್ರಿ ಅಂತಂದು ಬೇರೆ ಠರಾವ್ ಮಾಡೀವಿ. ಆದ್ರೆ ಆ ಠರಾವಿಗೂ ಅವ್ರು ಬಗ್ಗಲ್ರಿ. ಅದ್ರ ಸಂಬಂಧಪಟ್ಟಂಗೆ ಎಲ್ಲ ಠರಾವ್ ಹಚ್ಚಿ ತಾಲೂಕು ಪಂಚಾಯತಿಗೆ ಅದನ್ನ ಲೆಟರ್ ಕೊಟ್ಟಿದ್ದೈತ್ರಿ, ಶಿಫ್ಟ್ ಮಾಡಿಸ್ರಿ ಅಂತೇಳಿ. ಅದು ಅವರು ಏನು ಕ್ರಮ ತೊಗೊಂಡಿಲ್ಲ ತಾಲೂಕು ಪಂಚಾಯತಿ.
ಬಳಿಕ ಶೀಘ್ರವೇ ಗ್ರಂಥಾಲಯ ಆರಂಭಿಸಲು ಮನವಿ ನೀಡಿದ್ರು. ಊರಿನ ಜನರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಲು ಆಗ್ರಹಿಸಿದ್ರು.
Bharat Mata Ki Jai, Bolo Karnataka Mata Ki Jai.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.